ಆದ್ರೆ ಎಲ್ಲೋ ಒಂದ್ ಕಡೆ ನಮ್ಮ ನಿರ್ವಾಹಕರು, ಬಸ್ ನಿರ್ವಾಹಕರು ನಡ್ಕೊಳ್ತಾ ಇರ್ತಕ್ಕಂಥ ರೀತಿ ಇದೆಯಲ್ಲ, ಮೃಗೀಯ ಅವರವ್ರ ವರ್ತನೆ, ಅದನ್ನ ನಾನು ಖಂಡಿಸ್ತೀನಿ. ಅವರ ವರ್ತನೆ ಬದಲಾಗಬೇಕು. ಕೆಲವು ಕಡೆ ಮಕ್ಳಿದ್ ಸ್ಕೂಲ್ ಮಕ್ಳಿದ್ ಕಡೆ ನಿಲ್ಸಲ್ಲ ಅಂತ ಕಂಪ್ಲೇಂಟ್ಸ್ ತುಂಬಾ ಬಂದಿದೆ. ನನಗೆ ಇದು ಬದಲಾವಣೆ ಆಗ್ಬೇಕು, ಬದಲಾವಣೆ ಆಗ್ಬೇಕು. ಅವ್ರ ಅಕ್ಕ ತಂಗಿಯರೇ ಅಲ್ವಾ, ಅವ್ರ ತಾಯಿಂದ್ರೆ ಅಲ್ವಾ ಓಡಾಡೋದು. ಈಗ ಅವ್ರ ಮನೆ ಹೆಣ್ಮಕ್ಳಿದ್ರೆ ಹಂಗ ಮಾಡ್ತಾರ ಅವರು. ಏನ್ ಮಾಡ್ಬೋದು ನಾವು? ಜಿಲ್ಲಾ ಮಟ್ಟದ ಅಧಿಕಾರಿ ಯಾರು? ತಾವು. ಇದಕ್ಕೆ ತಾವೇನ್ ಕ್ರಮವನ್ನ ವಹಿಸಿದೀರ ಇಷ್ಟು ದಿನ, ಅಥವಾ ಮುಂದಿನ ದಿನಗಳಲ್ಲಿ ಏನ್ ಮಾಡ್ಬೇಕಂತ ಇದ್ದೀರಾ? ಆದ್ರೆ ಎಲ್ಲೋ ಒಂದ್ ಕಡೆ ನಮ್ಮ ನಿರ್ವಾಹಕರು, ಬಸ್ ನಿರ್ವಾಹಕರು ನಡ್ಕೊಳ್ತಾ ಇರ್ತಕ್ಕಂಥ ರೀತಿ ಇದೆಯಲ್ಲ, ಮೃಗೀಯ ಅವರವ್ರ ವರ್ತನೆ, ಅದನ್ನ ನಾನು ಖಂಡಿಸ್ತೀನಿ. ಒಬ್ಬ ಮಹಿಳೆಯಾಗಿ ನಾನು ಇದನ್ನ ಖಂಡಿಸ್ತೀನಿ. ಅವರ ವರ್ತನೆ ಬದಲಾಗಬೇಕು. ತಮ್ಮ ಪಾತ್ರ ಬಹಳ ದೊಡ್ಡದು. ಮುಂದಿನ ದಿನಗಳಲ್ಲಿ ಅವರು ಅವ್ರನ್ನ ಹಾಡಿ ಹೊಗಳ್ತಕ್ಕಂಥ ದಿನಗಳು ನಮ್ಮ ಹೆಣ್ಮಕ್ಳು ಬಾಯಲ್ಲಿ ಬರ್ಬೇಕು. ಆಗತ್ತಾ? ನೋಡಿ, ಎಲ್ಲ ಮೀರಿ ನಾವು ಮಾಡ್ತೀವಲ್ಲ, ಏನು ಇದು ಕೊಡೋದನ್ನ ತಗೊಂಡ್ಬಿಡೋದು, ಕೊಟ್ಬಿಡೋದು, ಏನು ಅದೇನು ಈಸಿ, ಸುಲಭದ ಕೆಲಸ. ಸರ್ಕಾರ ಕೊಡ್ತಾ ಇದೆ, ನೀವು ಹತ್ತಿಸ್ತೀರಾ, ಪಾಪ ಅವ್ರು ಡ್ರೈವ್ ಮಾಡ್ಕೊಂಡು ಹೋಗ್ತಾರೆ ಅಷ್ಟೇ ಅಲ್ಲ, ಅದನ್ನ ಮೀರಿ ನಮ್ ಜವಾಬ್ದಾರಿ ಇದೆ, ನಿಮ್ ಜವಾಬ್ದಾರಿ ಇದೆ. ಕೆಲವು ಕಡೆ ಮಕ್ಳಿದ್ ಸ್ಕೂಲ್ ಮಕ್ಳಿದ್ ಕಡೆ ನಿಲ್ಸಲ್ಲ, ಯಾಕೆ? ಅಲ್ಲಿ ಎಷ್ಟು ಒತ್ತಡ ಇದೆ ಅದನ್ನ ನೀವು ನೋಡ್ಕೊಂಡು ಅಲ್ಲಿ ಎಕ್ಸ್ಟ್ರಾ ಆ ಟೈಮ್ಗೆ ರೂಟ್ಸ್ನ ಹಾಕ್ಬೇಕು. ಬಸ್ಗಳ ಕೊರತೆ ಇರ್ಬೋದು ಸದ್ಯದಲ್ಲಿ. ಇವಾಗ ಜಾಸ್ತಿ ಹೆಣ್ಮಕ್ಳು ಓಡಾಡ್ತಿರೋದ್ರಿಂದ ಹಾಸನಾಂಬೆ ಜಾತ್ರೆ ಟೈಮ್ನಲ್ಲಂತೂ ತುಂಬಾನೇ ಒತ್ತಡ ಅಲ್ವಾ?
ನಂದೊಂದು ರಿಕ್ವೆಸ್ಟ್ ಇದೆ ನಮ್ಮ ಜಿಲ್ಲಾಧಿಕಾರಿಗಳಿಗೆ.
ಹೇಳಿ.
ಸರ್, ನಮ್ಮಲ್ಲಿ ನಾನು ಕೆಲವರು ನಾನು ಹಳ್ಳಿಗಳಲ್ಲಿ ಓಡಾಡ್ಬೇಕಾದ್ರೆ ಮತ್ತೆ ಮಾಧ್ಯಮದವರು ಕೂಡ ನನಗೆ ತಿಳಿಸಿರೋ ಪ್ರಕಾರ ನಮ್ಮ ಕೊಣನೂರಿನಿಂದ ಹಾಸನ್ನು ಇದು ಬಾರ್ಡರ್, ಕೊಣನೂರು ಬಂದು ಬಾರ್ಡರ್ ಅಂದ್ರೆ ಈ ಹಳ್ಳಿಗಳನ್ನೆಲ್ಲ ನಮ್ಮ ತಾಲೂಕು ಕೇಂದ್ರವನ್ನ ಅದು ಹಾಸನವನ್ನ ಸಂಪರ್ಕಿಸ್ತಕ್ಕಂಥದ್ದು. ಬೆಳಗ್ಗೆ 5:15 ಗಂಟೆಗೆ ಒಂದು ಬಸ್ ಹೊರಡ್ತಾ ಇತ್ತಂತ ಹಿಂದೆ, ಎಲ್ಲಿ ಕೊಣನೂರು ಬಸ್ ಸ್ಟ್ಯಾಂಡ್ ಇಂದ ಹಾಸನ್ಗೆ ಬೆಳಗ್ಗೆ. ಸೊ ಅದು ನಿಂತೋಗಿದೆ ಒಂದು. ಅದ್ರ ಜೊತೆಗೆ
ಬರ್ಕೊಳ್ಳಿ, ಸುಮ್ಮನೆ ಕೇಳಿಸ್ಕೊತಾ ನಿಂತಿದ್ದೀರಾ?
ಇದನ್ನ ನೋಡಿ, ಅದು ನಿಂತೋಗಿದೆ. ಸೊ ಹಂಗಾಗಿ ಬೆಳಗ್ಗೆನೆ ಏನಾದ್ರೂ ಎಮರ್ಜೆನ್ಸಿ ಕೆಲಸಗಳಿರ್ತದೆ ಜನರಿಗೆ, ಪಾಪ ಸಂಜೆ ಏನೋ ಫೋನ್ ಮಾಡಿರ್ತಾರೆ, ಯಾರಿಗೂ ಹುಷಾರಿರಲ್ಲ, ಇನ್ನೊಂದು ಎಲ್ಲೋ ಹೋಗ್ಬೇಕಾಗುತ್ತೆ, ಬೆಳಗ್ಗೆ ಎದ್ದ ತಕ್ಷಣ ಹೋಗ್ಬೇಕು ಅಂದ್ರೆ ಅವ್ರಿಗೆ ಅವಕಾಶ ಆಗ್ತಾ ಇಲ್ಲ. ಒಂದು 5:15 ಗಂಟೆಗೆ ಕೊಣನೂರಿಂದ ಹೊರಟು ಹಾಸನ ಹೋಗ್ತಾ ಇತ್ತು. ಆಮೇಲೆ ಆ ಕಡೆಯಿಂದ ಹಾಸನದಿಂದ 8 ಗಂಟೆಗೆ ಲಾಸ್ಟ್ ಬಸ್ ನಮ್ಗೆ. ಅದ್ ಬಿಟ್ರೆ ಕೆಲವು ಯಾವ್ದೋ ಒಂದೋ ಎರಡು ಒಂದೇನೋ ಬರ್ತದಂತೆ 10:30 11 ಗಂಟೆಗೆ. ಹಂಗಾಗಿ ಅದು ಕೂಡ ಅವ್ಯವಸ್ಥೆ ಆಗಿದೆ ಸರ್. ಒಂದು 9:30ಗೆ ಒಂದು ಬಸ್ ಬರ್ತಾ ಇತ್ತಂತೆ ಹಿಂದೆ, ಕರೋನಾಕ್ಕಿಂತ ಮುಂಚೆ. 9:30ಗೆ ಅಲ್ಲಿಂದ ಹೊರಟು ಇಲ್ಲಿ ಕೊಣನೂರಿಗೆ ಒಂದು 11 ಗಂಟೆ 10:45 11 ಗಂಟೆಗೆ ರೀಚ್ ಆಗ್ತಾ ಇತ್ತು. ಸೊ ಅದು ಕೂಡ ನಿಂತೋಗಿದೆ. ಇವೆರಡು ಇಂಪಾರ್ಟೆಂಟ್, ಯಾಕಂದ್ರೆ ಎಲ್ಲರೂ ಒಂದೇ ಸಲ ಕೆಲಸ ಮುಗ್ಸಕ್ ಆಗಲ್ಲ. ಕೆಲವ್ರಿಗೆ ಟೈಮ್ ಪಾಪ ಲೇಟ್ ಆಗ್ಬಿಡ್ತದೆ. 8 ಗಂಟೆಗೆ ಬಸ್ ಕ್ಲೋಸ್ ಅಂತಂದ್ರೆ ಈ ಕಡೆ ಬರೋರ್ಗೆ ನೆಕ್ಸ್ಟ್ ವ್ಯವಸ್ಥೆ ಹೆಂಗೆ?
ಹಾಗಾಗಿ ಅದು ಎರಡು ತೊಂದರೆ ಆಗ್ತಾ ಇದೆ. ಹಾಗಾಗಿ ಬೆಳಗಿಂದು 5:15 ಗಂಟೆ ಬಸ್ಸು ಕೊಣನೂರಿಂದ ಹೊರಡುವಂಥದ್ದು ಹಾಸನ್ಗೆ, ಪ್ಲಸ್ ಹಾಸನ್ನಿಂದ ಕೊಣನೂರ್ಗೆ ಅಲ್ಲಿಂದ 9:30 ನೈಟ್ಗೆ ಹೊರಡೋಂಥದ್ದು, ಅವೆರಡು ಕಂಪಲ್ಸರಿ ಆಗಬೇಕು ಅಂತೇಳಿ ಮನವಿ ಮಾಡ್ಲಿಕ್ಕೆ ಬಯಸ್ತೇನೆ.
ಅಧ್ಯಕ್ಷ, ಒಂದು ನಿಮಿಷ.
Thank you.
ಇದ್ದಾರೆ ಅಂತ ಕಂಪ್ಲೇಂಟ್ಸ್ ತುಂಬಾ ಬಂದಿದೆ ನನಗೆ. ಇದು ಬದಲಾವಣೆ ಆಗಬೇಕು, ಬದಲಾವಣೆ ಆಗಬೇಕು. ಅವ್ರ ಅಕ್ಕ ತಂಗಿಯರೇ ಅಲ್ವಾ, ಅವ್ರ ತಾಯಿಂದ್ರೆ ಅಲ್ವಾ ಓಡಾಡೋದು. ಈಗ ಅವ್ರ ಮನೆ ಹೆಣ್ಮಕ್ಳಿದ್ರೆ ಹಂಗ ಮಾಡ್ತಾರ ಅವರು. ಏನ್ ಮಾಡ್ಬೋದು ನಾವು? ಜಿಲ್ಲಾ ಮಟ್ಟದ ಅಧಿಕಾರಿ ಯಾರು? ತಾವು. ಇದಕ್ಕೆ ತಾವೇನ್ ಕ್ರಮವನ್ನ ವಹಿಸಿದ್ದೀರಾ ಇಷ್ಟು ದಿನ, ಅಥವಾ ಮುಂದಿನ ದಿನಗಳಲ್ಲಿ ಏನ್ ಮಾಡ್ಬೇಕಂತ ಇದ್ದೀರಾ?
ಈ ಕಂಪ್ಲೇಂಟ್ಸ್ ಬಂದಂಥ ಸಂದರ್ಭದಲ್ಲಿ ನಾವು ನಮಗೆ ಕಂಪ್ಲೇಂಟ್ ಬಂದಂಥ ಸಂದರ್ಭದಲ್ಲಿ ನಾವು ಅವ್ರ ಮೇಲೆ ಸಿವಿಯರ್ ಆಗಿ ಆಕ್ಷನ್ ತೊಗೊಂತೀವಿ. ಯಾಕಂದರೆ ಪಬ್ಲಿಕ್ ಸಸ್ಪೆಂಡ್ ಮಾಡಿಲ್ಲ ಮೇಡಮ್, ಯಾಕಂದರೆ ಪಬ್ಲಿಕ್ ಕಂಪ್ಲೇಂಟ್ಸ್
ಎಷ್ಟು ಜನ ಸಸ್ಪೆಂಡ್ ಮಾಡಿದೀರಾ ನೋಡಿ. ಇದೇ ಯಾರು ಮಾತಾಡ್ತಿರೋದು? ಯಾರ ಮಾಡಿದಾರ ನೋಡಿದೀರಾ ಪಬ್ಲಿಕ್?
ಇದೆ, ಬರ್ತದೆ ಮೇಡಮ್ ನಮಗೆ ಪ್ರತಿ.
ನೀವು ಒಂದು ಸಲ ಅವ್ರಿಗೆ ಓರಿಯಂಟೇಶನ್ ಮಾಡಿ, ಅವ್ರನ್ನ ಅವೇರ್ನೆಸ್ ಮಾಡಿ, ಅವ್ರಿಗೊಂದು ಅದೇ ಸೆನ್ಸಿಟೈಸ್ ಮಾಡಿ.
ಎಸ್.
ಸಿ ಏನ್
ಗ್ರಾಮೀಣ ಸಾರಿಗೆ ಬಸ್ಗಳೇ ಇಲ್ಲ.
ಇಲ್ಲ, ಅದು
ವೆರಿ ವೆರಿ ಇಂಪಾರ್ಟೆಂಟ್. ಗ್ರಾಮೀಣ ಮಹಿಳೆಯರಿಗೆ ಬೇಕಾಗಿರ್ತಕ್ಕಂಥದ್ದು ಇಲ್ಲ.
ಅಂದ್ರೆ ಸೆಟ್ಲ್ ವೆಹಿಕಲ್, ಸೆಟ್ಲ್ ಬಸ್ಗಳು.
ಬಸ್ಸೇ ಇಲ್ಲ, ಗ್ರಾಮೀಣ ಸಾರಿಗೆನೇ ಇಲ್ಲ.
60 ಕಿಲೋಮೀಟರ್ ಮೇಲೆ ಆಗುತ್ತೆ ಅದು.
ಲಿಮಿಟೆಡ್ ಸ್ಟಾಪ್ ಇರುತ್ತೆ ಎಕ್ಸ್ಪ್ರೆಸ್ಗಳಿಗೆ. ಗ್ರಾಮೀಣ ಸಾರಿಗೆ ಎಲ್ಲಿದೆ?
ಏನದು?
ಇಲ್ಲ, ಅವ್ರು ಎಲ್ಲದಕ್ಕೂ ಅರಕಲ್ಗೂಡು ಟು ಅಲ್ಲ, ಕೊಣನೂರು ಟು ಹಾಸನ ಶಟಲ್ ಸರ್ವಿಸಸ್.
ಮತ್ತೆ ಬೇರೆಯವ್ರು ಎಲ್ಲಿ, ಮಧ್ಯಹಳ್ಳಿಯವರು ಎಲ್ಲಿ ಹೆಂಗ್ ಬರ್ತಾರೆ?
ಈಗ Arkalgud to Hassan 30 kilometre,
Shuttle bus
ಹೋಗೋದು? ಎಕ್ಸ್ಪ್ರೆಸ್ ಅಂದ್ರೆ ಇಲ್ಲಿಂದ ಅಲ್ಲೇ ಇಳಿಸೋದು.
ಜನ ಇಳಿಯಕ್ಕೆ ಆಗಲ್ಲ. ಗ್ರಾಮೀಣ ಪ್ರದೇಶದ ಮಹಿಳೆಯರಿರ್ಬೋದು, ಸ್ಕೂಲ್ ಮಕ್ಕಳಿರ್ಬೋದು, ನಾಗರಿಕರು ಇರ್ಬೋದು, ಹಿರಿಯ ನಾಗರಿಕರು ಇಳಿಯಕ್ಕಿಲ್ಲಿದೆ ಅವಕಾಶ.
ಅದೇ ಹೆಂಗ್ ಮತ್ತೆ ಇವ್ರು ಇಷ್ಟು ವರ್ಷ ಹೆಂಗೆ ಇದಾರೆ, ಓಡಾಡ್ತಿದ್ದಾರೆ ಸೆಟ್ಲ್ ಬಸ್ ಇಲ್ಲದೆ?
ನಮ್ಮ ಅರ್ಕಲ್ಗೋಡ್ದ ಹೇಳಿದ್ದು.
ಬರೀ ಅರ್ಕಲ್ಗೂಡ ಇದು.
ಅರ್ಕಲ್ಗೋಡದಿಂದ 98 ಕೋಟಿ. ನಾನು ಜಿಲ್ಲೆ ನೋಡ್ಕೊಂಡ್ಬಿಡ್ತೀನಿ.
ನಾನು ಜಿಲ್ಲೆದವ್ರದ್ದು ಯೋಚನೆ ಮಾಡ್ತಾ ಇದ್ದೀನಿ.
ಅಕ್ಕ, ನಮ್ಮ ತಾಲೂಕಿಗೆ 100 ಕೋಟಿ ಹೆಚ್ಚು ಕಡಿಮೆ.